Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಡಾಕ್ಟರ್ ಶ್ರೀ ನಾನಾಸಾಹೇಬ್ ಧರ್ಮಾಧಿಕಾರಿ ಪ್ರತಿಷ್ಠಾನ, ರೇವದಂಡ, ತಾಲೂಕಾ ಅಲಿಬಾಗ್, ಜಿಲ್ಲಾ ರಾಯ್ಗಢ ಇವರ ಸೌಜನ್ಯದಿಂದ ರವಿವಾರ ದಿನಾಂಕ ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮುಂಜಾನೆ ಏಳರಿಂದ ಮುಂಜಾನೆ ಹನ್ನೊಂದು ಗಂಟೆವರೆಗೆ ಸಸಿ ನೆಡುವುದು ಮತ್ತು ಸಂರಕ್ಷಣೆ ಕಾರ್ಯಕ್ರಮ ಕನಗಲಾದ ಕೆ I D B ಗುಡ್ಡದ ಏರಿಯಾದಲ್ಲಿ ನಡೆಯಲಿದೆ. ದಯವಿಟ್ಟು ಎಲ್ಲರೂ ಈ ಒಂದು ಸಸಿ ನೆಡುವ ಮತ್ತು ಸಂರಕ್ಷಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. TEJ PRABHU NEWS, Kanagala.